ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು ಏನಪ್ಪ ಅಂದ್ರೆ ಹಕ್ಕಬುಕ್ಕರು ಕುರುಬರಾಗಿದ್ರು. ಕುರುಬರಾಗಿದ್ರು ಅನ್ನೋದಕ್ಕಿಂತ ಮೊದಲು ಅವರು ಕನ್ನಡಿಗರಾಗಿದ್ರು. ಅವರ ಉದ್ದೇಶ ಕರ್ನಾಟಕ ಸಾಮ್ರಾಜ್ಯವನ್ನ ಸ್ಥಾಪಿಸಬೇಕು, ಸ್ವತಂತ್ರ ಸಾಮ್ರಾಜ್ಯ ಸ್ಥಾಪಿಸಬೇಕು ಅನ್ನೋದಿತ್ತು.
ಇನ್ನೊಂದ್ ಸರ್, ಇದು ಕರ್ನಾಟಕ ಸಾಮ್ರಾಜ್ಯ ಅಂತ ಸ್ವತಃ ಹೇಳಿದಾಗ ಇವ್ರು ಕರ್ನಾಟಕ ರಾಜ್ಯದವರೇ ಆಗಿದ್ರು, ಬೇರೆ ರಾಜ್ಯದವರು ಅಲ್ಲ.
ಹೌದು ಹೌದು, ಅಲ್ಲ ಅಲ್ಲ, ಅದು ವಾದ ಇದೆ. ಆಂಧ್ರದ ವಿದ್ವಾಂಸರು ಏನ್ ಹೇಳ್ತಾರೆ, ಇಲ್ಲ ಅವರು ಕಾಕತೀಯ ಅರಸರ ಆಸ್ಥಾನದಲ್ಲಿದ್ದರಿಂದ, ಅವರ ಸೇವೆಯಲ್ಲಿದ್ದರಿಂದ ಅವರು ತೆಲುಗರು ಅಂತ ಹೇಳ್ತಾರೆ. ಬಟ್ ಆ ವಾದ ಅಷ್ಟೊಂದು ಸಮಂಜಸ ಅಲ್ಲ ಮತ್ತು ಅದಕ್ಕೆ ಆಧಾರಗಳೂ ಇಲ್ಲ.
ಸಮಂಜಸವಲ್ಲ.
ನಮ್ಮವರು ಸಹಿತ, ನಮ್ಮ ಕರ್ನಾಟಕದ ವಿದ್ವಾಂಸರು, ಆಂಧ್ರದ ವಿದ್ವಾಂಸರು ಬಹಳಷ್ಟು ಜಟಾಪಟಿ ಮಾಡಿದ್ದಾರೆ. 1930ರಿಂದ 30, 40 ಈ ಥರ ಒಂದು 3-4 ದಶಕಗಳ ಕಾಲ ಈ ಹೋರಾಟ ನಡೆದಿದೆ. ಆಂಧ್ರದವರು ಇಲ್ಲ, ಅವರು ವಾರಂಗಲ್ಲಿನ ಕಾಕತೀಯ ಅರಸರ ಅಧೀನದಲ್ಲಿ ಸೇನಾಧಿಪತಿಗಳು ಮತ್ತು ಭಂಡಾರಿಗಳಾಗಿದ್ದರಿಂದ ಹುಕ್ಕಾರಾಯ ಮತ್ತು ಬುಕ್ಕರಾಯ ಅವರು ಆಂಧ್ರದವರು ಅಂತ ಅವರು ಹೇಳ್ತಾರೆ. ಇಲ್ಲ, ಆವಾಗ ಆಂಧ್ರ ಮತ್ತು ಕರ್ನಾಟಕ ಅನ್ನುವ ಗಡಿ ರೇಖೆಗಳೇ ಇರಲಿಲ್ಲ, ಇವತ್ತಿನ ಹಾಗೆ ಇರಲಿಲ್ಲ.
ಅವಾಗಿರ್ಲಿಲ್ಲ ಸರ್, ಹೌದು, ನಂತರ ಆಗಿರೋದು.
ಇದು ಸ್ವಾತಂತ್ರ್ಯ ನಂತರ ಆಗಿರೋದು. ಇಲ್ಲಿ ಪ್ರಜೆಗಳು ಆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ರು, ಅಲ್ಲಿ ಪ್ರಜೆಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ರು.
ಹೌದು,
ಒಬ್ಬ ರಾಜನತ್ತಲ್ಲಿ ಇದ್ರು ಅವರು ಅಂದ ತಕ್ಷಣ ಅದೇ ಭಾಷೆಯವರು ಅಂತ ನಾವು ಹೇಳಕ್ಕಾಗೋದಿಲ್ಲ.
ಅಲ್ಲ ಅಲ್ಲ,
ವಾರಂಗಲ್ಲಿನ ಕಾಕತೀಯರ ನಾಶದ ನಂತರ ಅವರು ಈ ಕಡೆ ಬಂದರು, ಆನೆಗುಂದಿಯ ಸಂಸ್ಥಾನದಲ್ಲಿ ಸೇರಿಕೊಂಡು ರಾಜ್ಯ ಕಟ್ಟಿದ್ರು. ಅದಕ್ಕೂ ಆ ನಂತರ ಅವರು ಹೊಯ್ಸಳರ ಮಾಂಡಲಿಕರಾದರು. ಇದೆಲ್ಲ ಸತ್ಯ. ಬಟ್ ಅವರು ತೆಲುಗರಲ್ಲ, ಕರ್ನಾಟಕದವರು. ಅವರು ಕರ್ನಾಟಕದವರು ಅಲ್ಲ ಆಗಿದ್ರೆ ಕರ್ನಾಟಕ ರಾಜ್ಯ ರಮಾರಮಣ, ಕರ್ನಾಟಕ ಸಿಂಹಾಸನ ರಕ್ಷಕ ಅಂತ ಬಿರುದುಗಳನ್ನು ಇಟ್ಕೊಳ್ತಿರ್ಲಿಲ್ಲ.
ಬಿರದೇ ಬರ್ತಾರಲ್ಲ. ಮುಂದಿನ ಒಂದು ಪ್ರಶ್ನೆ ಸರ್, ಈಗ ಹಕ್ಕಬುಕ್ಕರು ಅಂತ ನಾವು ಸಾಮಾನ್ಯವಾಗಿ ಕರಿತಾ ಇದ್ದೇವೆ ಜನನಿತವಾಗಿ, ಅದು ಮೂಲ ಉಕ್ಕಬುಕ್ಕರು.
ಹುಕ್ಕ ಬುಕ್ಕ.
ಈ ಉಕ್ಕಬುಕ್ಕರು ಹಾಲುಮತ ಕುರುಬ ಸಮುದಾಯಕ್ಕೆ ಸೇರಿದವರಂತ ಸಾಕಷ್ಟು ಜನ ವಿದ್ವಾಂಸರು, ಸುಮಾರು 40ಕ್ಕೂ ಅಧಿಕ ವಿದ್ವಾಂಸರು ಮತ್ತು ಸ್ವದೇಶಿದವರು ಹೇಳಿದಾರೆ ಅಂತ ಹೇಳಿದ್ರು ಸರ್.
ಹೌದು ಹೌದು.
ಪ್ರಮುಖವಾಗಿ ಯಾವ ಯಾವ ವಿದ್ವಾಂಸರು ಹಾಲುಮತ ಕುರುಬ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ ಅಂತ ಹೇಳಿದ್ದಾರೆ ಸರ್? ಅದು ಏನಂತ ಹೇಳಿದ್ದಾರೆ ಸ್ವಲ್ಪ ಮಾಹಿತಿ?
ಫಸ್ಟ್ ಮೊಟ್ಟ ಮೊದಲನೇದಾಗಿ ವಿದೇಶಿ ವಿದ್ವಾಂಸರಲ್ಲಿ ಅತ್ಯಂತ ಶ್ರೇಷ್ಠ ವಿದ್ವಾಂಸ ಅಂದ್ರೆ ಡಬ್ಲ್ಯೂ ಹೆನ್ರಿ ಹೆರಾಸ್ ಅಂತ.
ಹೆನ್ರಿ ಎರಸ್
ಅವನಿಗೆ ಅವರು ಹೇಳಿದ್ದಾರೆ, ಫಾದರ್ ಹೆನ್ರಿ ಹೆರಾಸ್ ಅವರು ಇತಿಹಾಸದ ಪಿತಾಮಹರಾದಂಥ ಇವರು ಸಂಗಮ ವಂಶಸ್ಥರು ಕುರುಬರು ಅಂತಲೇ ಹೇಳಿದ್ದಾರೆ.
ತಮ್ಮ ಒಂದು ಕೃತಿ
ಬೇರೆ ಯಾವುದೇ ವಂಶದವರು, ಯಾವ ಜಾತಿಯವರು ಏನು ಅನ್ನುವ ಪ್ರಶ್ನೆ ನನಗೆ ಮುಖ್ಯ ಅಲ್ಲ. ಕರ್ನಾಟಕ ಸಾಮ್ರಾಜ್ಯವನ್ನ, ಈ ಹಿಂದೂ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂಥ ಮೊದಲನೇ ರಾಜವಂಶವಾದ ಸಂಗಮರು ಕುರುಬರು ಅನ್ನೋದಕ್ಕೆ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿದ್ದಾರೆ ಅವರು, ಹೆನ್ರಿ ಹೆರಾಸ್. ಆಮೇಲೆ ನೆಕ್ಸ್ಟ್ ಬಂದವರು ಜಾನ್ ಕೆಲ್ಸೆಲ್ ಅಂತ.
ಜಾನ್ ಕೆಲ್ಸಲ್
ಕೆಲ್ಸೆಲ್ ಇವರು ಬಳ್ಳಾರಿ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿದ್ದರು ಅವಾಗಿನ ಕಾಲದಲ್ಲಿ.
ಡಿಜೆಟ್ ಅವಾಗಿನ ಕಾಲದಲ್ಲಿ DC.
ಅಂದರೆ 1900 ಇನ್ನು 1896-97ರಲ್ಲಿ, ಸ್ವಲ್ಪ ಇಸ್ವಿ ಹೆಚ್ಚು ಕಡಿಮೆ ಆಗ್ಬೋದು, 1896-97ರಲ್ಲಿನೇ ಇವರು ಬಳ್ಳಾರಿ ಜಿಲ್ಲೆಯ DC ಅಧಿಕಾರಿಗಳಿದ್ದರು.
ಇಸ್ವಿ ಹೆಚ್ಚು ಕಡಿಮೆ. DC ಜಿಲ್ಲಾಧಿಕಾರಿ.
ಅವರು ಬಳ್ಳಾರಿ ಜಿಲ್ಲೆಯ ಗೆಜೆಟಿಯರ್ನು ಬರೆದ್ರು, ಡಬ್ಲ್ಯೂ ಫ್ರಾನ್ಸಿಸ್ ಅನ್ನೋರ ಜೊತೆ ಸೇರಿ. ಅವರು ಇವರು ಸೇರಿದಾಗ ಆ ಬಳ್ಳಾರಿ ಜಿಲ್ಲೆಯ ಗೆಜೆಟಿಯರ್ನಲ್ಲಿ ಇತಿಹಾಸ ಅಂತ ಒಂದು ಭಾಗ ಬರುತ್ತೆ. ಆ ಇತಿಹಾಸ ಭಾಗದಲ್ಲಿಯೇ ಹೇಳಿದ್ದಾರೆ ಇವರು, ಜಾನ್ ಕೆಲ್ಸಲ್ ಅಂತ.
ಏನಂತ ಹೇಳಿದಾರೆ ಸರ್?
ಏನು ಹೇಳಿದ್ದಾರೆ ಅಂತಂದ್ರೆ, ಅವರು ವಿಜಯನಗರ ಸಂಬಂಧ ಆಶ್ಚರ್ಯ ಅಂದ್ರೆ ಜಾನ್ ಕೆಲ್ಸಲ್ ಅವರ ಸ್ಟೇಟ್ಮೆಂಟ್ ಮೂರ್ನಾಲ್ಕು ಕಡೆ ಬರುತ್ತೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಕರ್ನಾಟಕ ಸಾಮ್ರಾಜ್ಯ ಅಂತನೂ ಕರೆದಲ್ಲ ಅವರು, ವಿಜಯನಗರ ಸಾಮ್ರಾಜ್ಯ ಅಂತನೂ ಕರೆದಲ್ಲ, ಕುರುಂಬ ಡೈನಾಸ್ಟಿ ಅಂತ ಕರೆದಿದ್ದಾರೆ.
ಅಂದ್ರೆ ಒಂದು ಸಮುದಾಯದ ಹೆಸರನ್ನ.
ಸಮುದಾಯದ ಹೆಸರು ತಗೊಂಡ್ಬಿಟ್ಟಿದ್ದಾರೆ, ಜಾತಿ ಹೆಸರು, ಒಂದು ವೃತ್ತಿ ಹೆಸರು.
ಹಾ ಹಾ ಅಂದ್ರೆ ಕುರುಬ ಅಂತನೂ ಕರೀತಾರೆ, ಕುರುಂಬ ಅಂತ ಕೂಡ ಕರೆಯಲಾಗ್ತದೆ.
ಕುರುಂಬ ಡೈನಾಸ್ಟಿ ಅಂತ, ಕುರುಬ ಕುರುಂಬ ಅಂತ ಕರೀತಿದ್ರು ಅವರು, ಕುರುಂಬ ಡೈನಾಸ್ಟಿ ಅಂತ ಕರೀತಾರೆ.
ಕುರುಂಬ ಸಾಮ್ರಾಜ್ಯ,
ಇನ್ನೊಂದು ಸಂದರ್ಭದಲ್ಲಿ ಹುಕ್ಕ ಬುಕ್ಕರನ್ನ ಕುರುಂಬ ಪ್ರಿನ್ಸಸ್ ಅಂತ ಕರೀತಾರೆ, ರಾಜ್ಕುಮಾರರು ಕುರುಂಬ ಪ್ರಿನ್ಸಸ್ ಅಂತ ಕರೀತಾರೆ.
ಕುರುಂಬ ರಾಜ್ಯರು.
ಬೇಕಾದ್ರೆ ಸ್ಟೇಟ್ಮೆಂಟ್ ಇದೆ ನನ್ನ ಹತ್ರ, ನಿಮಗೆ ಓದಿ ಹೇಳ್ತೀನಿ ಬೇಕಾದ್ರೆ ಆಮೇಲೆ.
ಹಾ ಸರ್, ಖಂಡಿತ.
ಇವರು ಜಾನ್ ಕೆಲ್ಸಲ್ಲು, ಗಸ್ಟೋ ಅಪರ್ಟನ್ ಅವರು ಬಹಳ ಶ್ರೇಷ್ಠವಾದಂಥ ವಿದ್ವಾಂಸರು, ಅವರು ಹೇಳಿದ್ದಾರೆ.
ವಿದ್ವಾಂಸ.
ಹೆಚ್ ವಿಲ್ಸನ್ ಅನ್ನೋರು ಹೇಳಿದ್ದಾರೆ. ಮಿಸ್ಟರ್ ಕ್ಯೂಟೋ ಅಥವಾ ಫರಿಯಾ ವೈ ಸೌಜಾ ಅಂತಿದಾರಲ್ಲ, ಇವರು ಬುಕ್ಕರಾಯನ ಕಾಲದಲ್ಲಿ ವಿಜಯನಗರ ನಗರಕ್ಕೆ ಭೇಟಿ ಇತ್ತವರು 1374-75ನೇ ಇಸ್ವಿಯಲ್ಲಿ.
ಇವರು ವೈಸೋಜಿ ಅವರು ಭೇಟಿ ನೀಡಿದ್ರು ಸರ್ ಅಲ್ಲಿಗೆ.
ಎಸ್, ಫೆರಿಯಾ ವೈ ಸೌಜಾ ಮತ್ತು ನ್ಯೂನಿಜ್, ಈ ಮೂರು ಜನ ಒಂದು ತೀರ್ಮಾನಕ್ಕೆ ಬರ್ತಾರೆ.
ನೀವು ನಿಜ
Buko, the name of the person indicates a shepherd ಅಂತ ಹೇಳ್ತಾರೆ. ಅಂದ್ರೆ ಬುಕೋ ಅನ್ನೋ ಪದನೇ ಕುರುಬ, ಆಡು ಕಾಯುವವ ಅಂತ ಹೇಳ್ತತಿ ಅಂತ ಹೇಳ್ತಾರೆ.
ಕುರುಬ.
Next sir Walter Elliot ಅನ್ನೋರು. ಆಮೇಲೆ ಭಾಸ್ಕರ್ ಆನಂದ್ ಸಾಲೆತೊರೆ, ಇವರು ಇಂಗ್ಲಿಷ್ ರೈಟರು, ನಮ್ಮ ಸ್ವದೇಶಿಯವರೇ ಆದರೂ ಸಹಿತ ಇಂಗ್ಲಿಷ್ ರೈಟರು ಸಾಲೆತೊರೆಯವರು.
ಸಾಲೆತೊರೆ
ಆಮೇಲೆ ರಾಬರ್ಟ್ ಸಿವೆಲ್
ಇವ್ರು ರಾಬರ್ಟ್ ಸಿವಿಲ್ ಅವರು ಬಹಳಷ್ಟು
ಸ್ಪಷ್ಟವಾಗಿನೇ ಹೇಳಿದ್ದಾರೆ,
ಅಂದ್ರೆ ರಾಬರ್ಟ್ ಸಿವಿಲ್ ಅವರು ಏನ್ ಹೇಳಿದಾರೆ, ಮರೆತು ಹೋದ ಸಾಮ್ರಾಜ್ಯ ಎನ್ನುವಂತ ಒಂದು ಕೃತಿ ಬರೆದಿದ್ದಾರೆ sir.
The a forgotten empire Vijayanagara ಅಂತ ಹೇಳಿದಾರಲ್ಲ, ಅದರಲ್ಲಿ ಸುಮಾರು ಅವರು ಅನೇಕ ಜನಪದ ಕಥೆಗಳನ್ನು ತಗೊಂಡಿದ್ದಾರೆ, ಆಡು ಮಾತಿನ ಹೇಳಿಕೆಗಳನ್ನು ತಗೊಂಡಿದ್ದಾರೆ, ಅನೇಕ ಶಾಸನಗಳನ್ನು ರೆಫರ್ ಮಾಡಿದ್ದಾರೆ, ಕಾವ್ಯಗಳನ್ನು ರೆಫರ್ ಮಾಡಿದ್ದಾರೆ, ಕೈಪಿ ಎತ್ತುಗಳನ್ನು ರೆಫರ್ ಮಾಡಿದ್ದಾರೆ, ಗೆಜೆಟಿಯರ್ಗಳನ್ನು ರೆಫರ್ ಮಾಡಿದ್ದಾರೆ.
ಹಾ, ವಿದೇಶಿ ವಿದ್ವಾಂಸರು ಸರ್ ರಾಬರ್ಟ್ ಸಿವಿಲ್.
ಇವನ್ನೆಲ್ಲನೂ ರೆಫರ್ ಮಾಡಿ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬಂದು ಏನು ಹೇಳ್ತಾರೆ ಅಂದ್ರೆ, ಹುಕ್ಕ ಬುಕ್ಕರು ಕುರುಬ ಸಮುದಾಯದ ಇಬ್ಬರು ಯುವಕರು, ಇವರಿಗೆ ಧರ್ಮದಲ್ಲಿ ಗಾಢವಾದ ನಂಬಿಕೆ ಇತ್ತು. ತಮ್ಮ ಧರ್ಮವನ್ನ ಮತ್ತು ತಮ್ಮ ಭಾಷೆಯನ್ನ ಉಳಿಸುವುದಕ್ಕೋಸ್ಕರ ಇವರು ಒಂದಾಗಿ ಹೊಯ್ಸಳರ ಮಾಂಡಲಿಕರ ಆಗಿದ್ರೂ ಸಹಿತ ಇವರು ಹೊಯ್ಸಳರ ಒಂದು ಅನುಮತಿ ಮತ್ತು ಒಂದು ಅಪ್ಪಣೆಯ ಮೇರೆಗೆ ಈ ಸಾಮ್ರಾಜ್ಯಕ್ಕೆ ಅಡಿಗಲ್ಲು ಹಾಕಿದರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅವರ ಒಂದು ಸ್ಟೇಟ್ಮೆಂಟ್ ಹಿಂಗೆ ಇದೆ ಸರ್.
ಸ್ಟೇಟ್ಮೆಂಟ್ ಹಿಂಗೆ ಇದೆ, ಬೇಕಾದ್ರೆ ನೀವು ತೆಗೆದು ನೋಡಿ, ಫರ್ಗಟನ್ ಎಂಪೈರ್ ವಿಜಯನಗರ ತೆಗೆದು ನೋಡಿ, ಹಾಗೆ ಇದೆ.
ಹಾಂ ಸರ್. ಎಂಪೈರ್
ಆಮೇಲೆ ಅನಿಲಾ ವರ್ಗೀಸ್ ಅನ್ನುವಂಥ ಮೇಡಮ್ ತುಂಬಾ ಅಧ್ಯಯನ ಮಾಡಿದ್ದಾರೆ. ಇವರು ಸುಮಾರು 30 ವರ್ಷ ವಿಜಯನಗರ ಸುತ್ತಿ ಸುತ್ತಿ ಒಂದೊಂದು ಶಿಲ್ಪವನ್ನು ಸಹಿತ ಅಧ್ಯಯನ ಮಾಡಿದ ಮೇಡಮ್ ಇವರು ಅನಿಲಾ ವರ್ಗೀಸ್ ಅವರು ಹೇಳಿದ್ದಾರೆ, ಅವರು ಕುರುಬ ಸಮುದಾಯಕ್ಕೆ ಸೇರಿದವರೇ ಅಂತ ಹೇಳಿದ್ದಾರೆ. ಆಮೇಲೆ ಗ್ರೀಗೆ, ಡಾಕ್ಟರ್ ಗ್ರೀಗೆ ಅಂತ ಅವರು ವಿದ್ವಾಂಸರೇ, ಅವರು ಹೇಳದೆ they both are belongs to Kuruba shepherds ಅಂತ ಹೇಳಿದ್ದಾರೆ, ಕುರುಬಾಸ್ ಆರ್ ಶೆಪರ್ಡ್ಸ್ ಅಂತ. ಆಮೇಲೆ ಆರಿ ಎಂತೋವನ್ ಅನ್ನೋರು ಹೇಳಿದ್ದಾರೆ. ವಿದ್ಯಾಪ್ರಕಾಶ್ ತ್ಯಾಗಿ ಅಂತ ಇನ್ನೊಬ್ಬರು ಮಹಾನ್ ವಿದ್ವಾಂಸರವರು ವಿದ್ಯಾಪ್ರಕಾಶ್ ತ್ಯಾಗಿ ಅಂತ.
ವಿದ್ವಾಂಸರು ಕೂಡ ಅವರು ನಮ್ಮ ಭಾರತ ದೇಶದವರು.
ವಿದ್ಯಾಪ್ರಕಾಶ್ ತ್ಯಾಗಿಯವರು ಒಂದು ತಮ್ಮ ಪುಸ್ತಕದಲ್ಲಿ, ನಮಸ್ಕಾರ, ತಮ್ಮ ಪುಸ್ತಕದಲ್ಲಿ ವಿಜಯನಗರದ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಹೇಳ್ತಾರೆ. ಏನಂದ್ರೆ, ಹಕ್ಕಬುಕ್ಕರು ಕುರುಬ ಸಮುದಾಯದವರು, ಕುರುಬ ಸಮುದಾಯ ಬಹಳಷ್ಟು ಕ್ಷಾತ್ರ ವೃತ್ತಿಯ ಸಮುದಾಯ ಇದು. ಚಂದ್ರಗುಪ್ತ ಮೌರ್ಯನಿಂದ ಹಿಡಿದು, ಹೋಳ್ಕರರಿಂದ ಹಿಡಿದು, ಹೊಯ್ಸಳರಿಂದ ಹಿಡಿದು, ಆಮೇಲೆ ಈ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂಥ ಶಿವಾಜಿಯ ತಾಯಿ ಜೀಜಾಬಾಯಿಯಿಂದ ಹಿಡಿದು, ಎಸ್ ಹೌದು, ಅವರು ಕುರುಬ ಸಮುದಾಯದ ಸೇರಿದವರು ಹಿಡಿದು ಕಾಳಿದಾಸ, ಕನಕದಾಸ ಇವರೆಲ್ಲರೂ ಸಹಿತ ಕುರುಬ ಸಮುದಾಯಕ್ಕೆ ಸೇರಿದವರು ಅಂತ ಹೇಳಿದ್ದಾರೆ ಯಾರು?
ಜಿಜಾಬಾಯಿ ಅವರು ಕೂಡ ಕುರುಬರೇ.
ವಿದ್ಯಾಪ್ರಕಾಶ್ ತ್ಯಾಗಿ.
ಚಾಯಿ ಅವರು.
ಆಮೇಲೆ ಡಬ್ಲ್ಯೂ ಫ್ರಾನ್ಸಿಸ್ ಅನ್ನೋರು, ಬಳ್ಳಾರಿ ಡಿಸ್ಟ್ರಿಕ್ಟ್ ಗೆಜೆಟಿಯರ್ ಅಂತ ಹೇಳಿದ್ನಲ್ಲ ಅವರು.
ಹಾಂ
ಆಮೇಲೆ ಜಾನ್ ಕೆಲ್ಸಿಲ್ ಅಂತಾನೆ ಹೇಳಿದೆ, ಅವರು ಅಲ್ಲಿನ ಅಧಿಕಾರಿ. ಇವರಿಬ್ರು ಸೇರಿ ಬರೆದಿರೋದು ಬಳ್ಳಾರಿ ಡಿಸ್ಟ್ರಿಕ್ಟ್ ಗೆಜೆಟಿಯರನ್ನ. ಆಮೇಲೆ ಡಾಕ್ಟರ್ ಟಬರ್ಟ್ ಅನ್ನೋರು ಇವರು. ಇವ್ರು ಯಾರು ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಡಾಕ್ಟರ್ ಟಬರ್ಟ್ ಅನ್ನೋದು.
ಗೊತ್ತಿಲ್ಲ ಸರ್, ನಾವು ಕೇಳಿಲ್ಲ.
ನಮ್ಮಲ್ಲಿ ಎಸ್ ಶ್ರೀಕಂಠಯ್ಯ ಅನ್ನೋರು ಬಹಳ ದೊಡ್ಡ ಇತಿಹಾಸ ತಜ್ಞರು, ಕನ್ನಡದ ಇತಿಹಾಸದ ಪಿತಾಮಹ ಅಂತ ಕರಿತೀವಿ ನಾವು, ಸಕಲೇಶಪುರದ ಶ್ರೀಕಂಠಯ್ಯ ಅಂತ.
ಹ್ಮ್ ಹ್ಮ್ ಶ್ರೀಕಂಠಯ್ಯ ಅವರು ಕೇಳಿದ್ದೆ ಸರ್ ಅವರು.
ಅವರ ವಿದ್ಯಾಗುರುಗಳು ಇವರು, ಡಾಕ್ಟರ್ ಟಬರ್ಟ್ ಅಂತ.
ಹ್ಮ್ ಹ್ಮ್ ಅವರು ಶ್ರೀಕಂಠಯ್ಯನವ್ರ ಗುರುಗಳು.
ಟಬರ್ಟ್ ಶ್ರೀಕಂಠಯ್ಯನ ಗುರುಗಳು. ಅವರು ಒಂದೇ ಮಾತು ಹೇಳಿದ್ದಾರೆ ಶ್ರೀಕಂಠಯ್ಯ, ನೀನು ವಿಜಯನಗರದ ಬಗ್ಗೆ ಅಧ್ಯಯನ ಮಾಡ್ತೀಯಾ, ಒಂದು ಕೆಲಸ ಮಾಡು, ವಿಜಯನಗರ, ಮೈಸೂರು ಅರಸರು, ಹೊಯ್ಸಳರು ಮತ್ತು ಭೋಸ್ಲೆಗಳು, ಇವು ನಾಲ್ಕು ರಾಜವಂಶಗಳಲ್ಲಿ ವೈವಾಹಿಕ ಸಂಬಂಧ ಇತ್ತು. ಈ ಮಾತನ್ನ ನೀನು ಗಮನದಲ್ಲಿ ಇಟ್ಟುಕೊಂಡು ಅವ್ರು ಯಾವ ಕಮ್ಯುನಿಟಿ ಅನ್ನೋದನ್ನ ನೀನು ಅಧ್ಯಯನ ಮಾಡುವಂತ ಸಜೆಷನ್ ಕೊಟ್ಟರು ಅವನಿಗೆ.
ನಾಲ್ಕು ಮನೆತನಗಳ.
ನಾಲ್ಕು ರಾಜಮನೆತನಗಳು, ಹೊಯ್ಸಳರು, ವಿಜಯನಗರ, ಮೈಸೂರು ಅರಸರು ಮತ್ತು ಭೋಸ್ಲೆ, ಮರಾಠ ಭೋಸ್ಲೆಗಳು ಒಂದೇ ಇದ್ರ, ಅಂದ್ರೆ ಅವರೆಲ್ಲರೂ ಒಂದೇ ಕಮ್ಯುನಿಟಿಯವರು, ಅವರಲ್ಲಿ ಇಂಟರ್ ಮ್ಯಾರೇಜ್ ಆಗಿತ್ತು.
ಹಾ, ಭೋಸ್ಲೆ ಅಂದ್ರೆ ಒಂದೇ ಮಾತಲ್ಲಿ ಕುರುಬರು. ಹ್ಮ್ ಹ್ಮ್ ಹ್ಮ್
ಹೊಯ್ಸಳರ ಹೆಣ್ಣನ್ನ ವಿಜಯನಗರದವ್ರು ತಗೊಂಡಿದ್ರು, ವಿಜಯನಗರದ ಹೆಣ್ಣನ್ನು ಹೊಯ್ಸಳರು ಕೊಟ್ಟಿದ್ರು, ಮೈಸೂರು ಅರಸರ ರಾಜ ಒಡೆಯರ ಮಗಳನ್ನ ಕೃಷ್ಣದೇವರಾಯ ಮದುವೆಯಾಗಿದ್ದ. ಈ ತರ ಅವರಲ್ಲಿ ಇಂಟರ್ ಮ್ಯಾರೇಜ್ ಅಂದ್ರೆ ರಾಜಕೀಯ ಸಂಬಂಧವನ್ನು ಹೊರತುಪಡಿಸಿದ ವೈವಾಹಿಕ ಸಂಬಂಧ ಈ ನಾಲ್ಕು ರಾಜಮನೆತನಗಳಲ್ಲಿ ಇತ್ತು. ಆದ್ದರಿಂದ ಈ ಅಂಶವನ್ನು ನೀನು ಗಮನದಲ್ಲಿಟ್ಟುಕೊಂಡು ನೀನು ಅಧ್ಯಯನ ಮಾಡುವಂತ ಸಕಲೇಶಪುರದ ಶ್ರೀಕಂಠಯ್ಯನವರಿಗೆ ಅವರ ಗುರುಗಳಾದ ಡಾಕ್ಟರ್ ಟಬರ್ಟನ್ ಅವರು ಸೂಚನೆ ಕೊಟ್ಟಿದ್ರು. ಆ ಮುಖಾಂತರ ಅವರು ಹೇಳಿದ್ರು, ಅವರು ಕುರುಬ ಸಮುದಾಯಕ್ಕೆ ಸೇರಿದವರು ಹುಕ್ಕಬುಕ್ಕರು ಅಂತ. ಸೊ ಅವರು ಕುರುಬ ಸಮುದಾಯಕ್ಕೆ ಸೇರಿದ್ರೆ ಈ ನಾಲ್ಕು ರಾಜವಂಶಗಳ ಬಗ್ಗೆನೂ ನಾವು ಥಿಂಕ್ ಮಾಡ್ಬೇಕಾಗುತ್ತೆ. ಅವರು ಪಶುಪಾಲಕ ಸಮುದಾಯಕ್ಕೆ ಸೇರಿದವರು ಅಂತ ನಾವು ಮಾಡ್ಬೇಕಾಗುತ್ತೆ. ಆಮೇಲೆ ನೆಕ್ಸ್ಟು ಮುನ್ನಾಲಾಲ್ ಚಂದೇಲ್ ಅಂತ. ಮುನ್ನಾಲಾಲ್ ಚಂದೇಲ್ ಅವರು ಇವರು ನಾರ್ತ್ ಇಂಡಿಯಾದವರು. ಅವರು ಅಧ್ಯಯನ ಮಾಡಿ ಹೇಳಿದ್ದಾರೆ ಹುಕ್ಕಬುಕ್ಕರು ಕುರುಬ ಸಮುದಾಯಕ್ಕೆ ಸೇರಿದವರು ಅಂತ. ಇಲ್ಲಿ ಕುರುಬ ಅನ್ನೋದನ್ನ ನಾವು ವೃತ್ತಿಯಾಗೆ ತಗೊಳ್ಳೋಣ.
ವೃತ್ತಿಗೆ ತಗೊಳ್ಳೋಣ.
ಯಾಕಂದ್ರೆ ಮೊದಲು ಅದು ಆ ಕಾಲದಲ್ಲಿ, ಇವತ್ತಿಗೆ 688 ವರ್ಷಗಳ ಹಿಂದೆ, 1336 ಅಂದ್ರೆ ಇವತ್ತಿಗೆ 2024ಕ್ಕೆ 688 ವರ್ಷಗಳ ಹಿಂದೆ, ಅಪ್ರಾಕ್ಸಿಮೇಟ್ 700 ವರ್ಷಗಳ ಹಿಂದೆ ಕುರುಬ ಅನ್ನೋದು ಒಂದು ಸಮುದಾಯ, ವೃತ್ತಿ ಆಧಾರಿತ ಸಮುದಾಯ.
ಸಮುದಾಯ.
ಇವತ್ತೊಂದು ಜಾತಿಯಾಗಿದೆ ಅಷ್ಟೇ.
ಅಷ್ಟೇ.
ಅವರು ಮುನ್ನಲಾಲ್ ಚಂದೇಲ್ ಹೇಳೋದು ಅದೇ, ಕುರುಬ ಸಮುದಾಯಕ್ಕೆ ಕುರುಬ ವೃತ್ತಿಯ ಜನರಾಗಿದ್ರು ಅವರು ಹುಕ್ಕಬುಕ್ಕರು ಅಂತ ಹೇಳಿದ್ದಾರೆ ಅವರು. ಆಮೇಲೆ ವಸುಂಧರಾ ಫಿಲಿಯೋಜಾ ಅಂತ ಈ ಮೇಡಮ್ ನಮ್ಮ ಕರ್ನಾಟಕದವರೇ. ಈ ವಿಜಯನಗರ ಸಾಮ್ರಾಜ್ಯದ ಮೇಲೆ ಸುಮಾರು ಒಂದು 20 ವರ್ಷ ಅಧ್ಯಯನ ಮಾಡಿದ್ದಾರೆ. ಅಂತ ಫಿಲಿಯೋಜನ್ನ ಫಾರಿನ್ ಅವ್ರನ್ನ ಮದುವೆಯಾಗಿ ಹೋದರು. ವಿಜಯನಗರ ಸಾಮ್ರಾಜ್ಯದ ಮೇಲೆ ಅವರು ಥೀಸಿಸ್ ಬರೆದಿದ್ದಾರೆ, PhD ಪ್ರಬಂಧವನ್ನು ಬರೆದಿದ್ದಾರೆ.
ಇವರು
ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಅವರು they belongs to shepherds ಅಂತ ಹೇಳಿದ್ದಾರೆ. ಸೊ ಇವರೆಲ್ಲ ವಿದೇಶಿ ವಿದ್ವಾಂಸರು ಅಂದ್ರೆ ಇಂಗ್ಲಿಷ್ನಲ್ಲಿ ಬರೆದಂಥ ಲೇಖಕರು ಇವರೆಲ್ಲ ಕುರುಬ ಸಮುದಾಯಕ್ಕೆ ಸೇರಿದವರು ಹುಕ್ಕಬುಕ್ಕರು ಸಂಗಮ ವಂಶಸ್ಥರು ಅಂತ ಹೇಳಿದ್ದಾರೆ.
ಎಲ್ಲ ವಿದ್ವಾಂಸರು ಹೇಳಿದ್ದಾರೆ.
ವಿದ್ವಾಂಸರು ಹೇಳಿದ್ದಾರೆ.